ಕರ್ಪೂರದ ಆರತಿ. ಅಷ್ಟವರ್ಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ಬರುವುದು ಸುಲಭವು. ಕೊಟ್ಟಾನ ಗುರು ನಮಗೆ ಮಾಡಿದ ಪದವಿ, ಕೊಟ್ಟಾನ ಗುರು ನಮಗೆ ಮಾಡಿದ ಪದವಿ. ಹುಟ್ಟಿದ ಮಗನೆಸರು ಶಿವ ಎಂದು ಕರಿ. ನಕೋಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದ ಆರತಿ.
ನಮ್ಮ Vijayapura ಜಿಲ್ಲೆಯ ಹೆಮ್ಮೆಯ ನಾಯಕರಾದಂಥ
ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ. ಒಟ್ಟು ಕಾಣ್ಬೇಕು ಮಾತಾಡ.
ನಮ್ಮೆಲ್ಲರ ಆದರ್ಶ ಪ್ರೇಮಿಗಳಾದಂಥ ದಿವಂಗತ mskhed ಅವರು ನಮ್ಮೆಲ್ಲರಿಗೆ ಆದರ್ಶ ಪ್ರಿಯರಾಗಿ ಇವತ್ತಿನ ದಿವಸ ಅವರು 9ನೇ ಒಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ. ಯಾಕಂದ್ರೆ ಇವತ್ತಿನ ದಿವಸ ಅವರು ಏನು ಹಾಕಿಕೊಟ್ಟಂಥ ಮಾರ್ಗದರ್ಶನಗಳು ನಮ್ಮೆಲ್ಲರಿಗೆ ಅವು ಆದರ್ಶವಾಗಿರ್ತಾವೆ. ಯಾಕಂದ್ರೆ ನಾವು ಕೂಡ ಭಾಳಷ್ಟು ಹತ್ತಿರದಿಂದ ನೋಡಿದ್ದೀವಿ ಅವರಿಗೆ. ಅವರಲ್ಲಿ ಒಂದು ಏನಿತ್ತು, ಧೈರ್ಯ ಭಾಳ ಇತ್ತು. ಏನಾಗ್ತದೆ ಆಗಲಿ ಅನ್ನುವಂಥ ಒಂದು ಧೈರ್ಯ ಇತ್ತು. ಮತ್ತು ಅವರು ಸಾಮಾಜಿಕವಾಗಿ ಭಾಳಷ್ಟು ಕಳಕಳಿ ಹೊಂದಿದ್ದರು. ಅದರಲ್ಲಿ ನಮ್ಮ ಅಂಗವಿಕಲರಿಗೆ ಅಂದ್ರೆ ಭಾಳಷ್ಟು ಸಾಕಷ್ಟು ಕೆಲಸಗಳು ಮಾಡಿದ್ದಾರೆ. ಯಾಕಂದ್ರೆ ಒಂದು ಉದಾಹರಣೆ ಹೇಳೋಕೆ ಸಾಧ್ಯ ಆಗಿಲ್ಲ, ಬಟ್ ಭಾಳಷ್ಟು ಕೆಲಸ ಮಾಡಿದ್ದಾರೆ. ನಾವು ಕೂಡ ಅವರಲ್ಲಿ ಸುಮಾರು ಒಂದು 2012ರಿಂದ 2017ರ ತನಕ ನಾವು ಅವ್ರ ಜೊತೆ ಭಾಳಷ್ಟು ಹತ್ತಿರದಿಂದಿದ್ದ ನಾವು ಕೂಡ ಭಾಳಷ್ಟು ಎಲ್ಲ ಕಡೆ ಅವ್ರ ಜೋಡಿನೇ ತಿರುಗಾಡಿದ್ದೀವಿ. ಅವ್ರು ಭಾಳಷ್ಟು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಇನ್ನೂ ಏನಪ್ಪ ಅಂದ್ರೆ ಅವರು ಇನ್ನಷ್ಟು ದಿನ ನಮ್ಮ ಜೊತೆ ಇರಬೇಕಾಗಿತ್ತು, ಇನ್ನಷ್ಟು ಕೆಲಸಗಳು ಆಗಬೇಕಾಗಿತ್ತು. ಆದ್ರೆ ದೈವವಶ ಯಾರಿಗೆ ಅದು ಸಾಧ್ಯ ಇರೋಂಗಿಲ್ಲ. ಬಟ್ ಒಳ್ಳಾರಿ ನಮ್ಗೆ ಭಾಳಷ್ಟು ಕೆಲಸ ಮಾಡಿದ್ದಾರೆ. ಅವರ ಆದರ್ಶಗಳನ್ನು ನಾವು ಮುನ್ನಡೆಸ್ಕೊಂಡು ಹೋಗೋಣ ಅಂತೇಳಿ ನಾವು ಇವತ್ತಿನ ದಿವಸ ಅವರಲ್ಲಿ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವ್ರ ಕುಟುಂಬಕ್ಕೆ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಇವತ್ತಿನ ದಿವಸ ಅವ್ರ ಭಗವಂತನಲ್ಲಿ ಅವರಿಗೆ ಬೇಡ್ಕೊಳ್ತಾ ಇದ್ದೀನಿ.
ದಿವಂಗತ mskhed ಅವರ 9ನೇ ಪುಣ್ಯಸ್ಮರಣೆಯ ಕುರಿತು ಸೋದರರಾದ ವಿಕಾಸ್ ಖೇಡ್ ಅವರ ಮಗನಾದ ಶರಣ್ ಅವರು ಒಂದು ಎರಡು ಮಾತುಗಳನ್ನ ಮಾತನಾಡ್ತಾರಂತ ಮಾತಾಡ್ತಾರೆ.
Good morning to everyone present over here. I am Sharan Khed. I am Sharan Khed of grandson of Mallikarjun Khed. My grandfather is Mallikarjun Khed. He is a successful person who successful person. His father is very poor, but his father he is uneducated and mother also uneducated. But also he struggled very much for studying and all. After some days he came from Indi Taluk to he came to the Lachan for his studies, and he stayed in hostel, and after some days he came to the Vijayapura and he started giving tuitions for 600 people, 600 students, and he start after some days he invested his money and he after some day he started that he opened one college, that's Khed institution. I am proud of that. I am proud of that. I am the grandson of my Mallikarjun Khed sir. Thankful.